ಈ ದೇಶದ ಪ್ರಧಾನಿಯ ಫೋಟೋವನ್ನು ಅವರ ವ್ಯಕ್ತಿತ್ವವನ್ನು ಅವಹೇಳನ ಮಾಡುವಂಥ ಪೋಸ್ಟನ್ನು ಕಾಂಗ್ರೆಸ್ ಅವರು ಮಾಡಿರೋವಂಥದ್ದು ಒಂದು ಅಪರಾಧ. ಅದು ಈ ದೇಶದ ಪ್ರಧಾನಿಯವರು. ಈಗಾಗಲೇ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಅವರು ಈ ಸಿದ್ದರಾಮಯ್ಯ, ನಿದ್ದೆರಾಮಯ್ಯ, ಅವನ್ಯಾರೋ ಪುಂಗಿದಾಸ, ಇವರು ಅಬಕಾರಿ ಸಚಿವ ತಿಮ್ಮಾಪುರ ಅವರ ಪುಂಗಿದಾಸ, ಆಮೇಲೆ ಯಾರೋ ಹೇಳಿರೋದು ನಮ್ಮ ಹೇಳಿಕೆ ಅಲ್ಲ ಅಂತ ಹೇಳಿದ್ದಾರೆ. ಇದರಲ್ಲೇ ಅವ್ರಿಗೆ ಅವಮಾನ ಆಗಬೇಕಾಯಿತು ಕಾಂಗ್ರೆಸ್ ಅವರು. ಸಿದ್ದರಾಮಯ್ಯನವ್ರಿಗೆ ಮಾನ ಮರ್ಯಾದೆ ಇದ್ದರೆ ಅವ್ರಿಗೆ ಇದೊಂದು ಅವಮಾನ ಅವ್ರಿಗೆ. ಸ್ಪಷ್ಟವಾಗಿ ಹೇಳಿದ್ದಾರೆ ಜಯರಾಮ ಅವರ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಅಂದರೆ ಒಬ್ಬ ಕಾಂಗ್ರೆಸ್ಸಿನ ಆಲ್ ಇಂಡಿಯಾ ಜನರಲ್ ಸೆಕ್ರೆಟರಿ ಇವ್ರ ಹೇಳಿಕೆಗೆ ತಿರಸ್ಕಾರ ಮಾಡಿದ ಮೇಲೆ ಇವ್ರಿಗೆ ಮಾನ ಮರ್ಯಾದೆ ಗೌರವ ಏನು ಉಳಿತು? ಅವ್ರ ಪಾರ್ಟಿಯವರೇ ಹಿಂಗೆ ಬೈತಾವ್ರಲ್ಲ, ನಮ್ಮ ಹೇಳಿಕೆ ಅಲ್ಲ, ನಾವು ಕೊಡುವಂಥದ್ದು ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿಯವರು ಕೊಡುವಂಥ ಹೇಳಿಕೆನೇ ಕನ್ಫರ್ಮ್, ಉಳಿದವರು ಯಾರೇ ಕೊಟ್ಟರು ಅದೆಲ್ಲ ಬೋಗಸ್ ಅಂತ ಹೇಳಿದ್ದಾರೆ, ನಮ್ಮದಲ್ಲ ಹೇಳಿಕೆ ಅಂತ. ಅಂದರೆ ಸಿದ್ದರಾಮಯ್ಯ ಯಾವ ಪಾರ್ಟಿಯಲ್ಲಿದ್ದಾರೆ? ಜನತಾದಳದಲ್ಲಿದ್ದಾರಾ, ಸಂಸ್ಥಾ ಕಾಂಗ್ರೆಸ್ಸಲ್ಲಿದ್ದಾರೆ, ಯಾವ ಪಾರ್ಟಿ ಸಿದ್ದರಾಮಯ್ಯ? ಅಂದರೆ ಅವ್ರ ಪಾರ್ಟಿಯರೇ ಬೆಲೆ ಕೊಡದ ಸ್ಥಿತಿಯಲ್ಲಿ ಇವತ್ತು ಸಿದ್ದರಾಮಯ್ಯನವರು ಇದ್ದಾರೆ. ಇನ್ನು ಮೋದಿಯವರ ಬಗ್ಗೆ ಟೀಕೆ ಮಾಡುವಂಥ, ಮೋದಿಯವರ ಚಿತ್ರವನ್ನು ಅವಹೇಳನಕಾರಿಯಾಗಿ ಬಿಂಬಿಸ್ತಕ್ಕಂಥದ್ದು ಇಂಥ ಕಷ್ಟದ ಸಂದರ್ಭದಲ್ಲಿ ಇದೊಂದು ಅಪರಾಧ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಿನ್ನೇನೋ ರಹೀಮ್ ಖಾನ್, ನನಗೆ ಗೊತ್ತಿಲ್ಲ 7ನೇ ಕ್ಲಾಸು 8ನೇ ಕ್ಲಾಸು ಎಷ್ಟು ಓದಿದಾರೋ ಗೊತ್ತಿಲ್ಲ ನನಗೆ. ಹಾಂ, 7ನೇ ಕ್ಲಾಸ್ ಓದಿರ್ಬೋದನೋ ಇಲ್ಲ 8ನೇ ಕ್ಲಾಸು ಗೊತ್ತಿಲ್ಲ, ಏನು ಓದಿದಾರೋ ಗೊತ್ತಿಲ್ಲ. ಸಿಂಧೂ ನದಿಯ ನೀರನ್ನು ನಾವು ಹೆಂಗೆ ಉಪಯೋಗ ಮಾಡ್ಕೊಂತೀರಿ ಅಂತ ಕೇಳೋ, ಏನು ನೀರಾವರಿ ತಜ್ಞನ? ನಮ್ಮಲ್ಲಿ ನೀರಾವರಿ ತಜ್ಞ ಅಂದರೆ ದೇವೇಗೌಡರು, ನಂಜೇಗೌಡರು, ಇವರೆಲ್ಲ ನೀರಾವರಿ ತಜ್ಞರು. ಇನ್ನು ನಾವು ಆ ಲೆವೆಲ್ಗೆ ಹೋಗಿಲ್ಲ, ನೀರಾವರಿ ತಜ್ಞರ ಲೆವೆಲ್ಗೆ. ಅದು ಸಿಂಧೂ ನದಿ ಇರೋದು ಎಲ್ಲಿ? ಕಾಶ್ಮೀರದ ಹತ್ರ. ಆ ನೀರನ್ನು ಹೆಂಗೆ ಉಪಯೋಗ ಮಾಡ್ಕೊಂತೀರಾ ಅಂತ ಕೇಳವ. ನಾಚಿಕೆ ಆಗಲ್ಲ ಇವರಿಗೆಲ್ಲ? ಸಿಂಧೂ ನದಿ ಎಷ್ಟು ಕಿಲೋಮೀಟ್ರ್ ಹರಿತತೆ ಅಂತ ಏನಾನ ಗೊತ್ತಾ? ಯಾವ ದೇಶದಲ್ಲಿ ಬಿಡ್ತೈತೆ, ಎಲ್ಲೂ ಹರಿತತೆ, ಎಲ್ಲಿಗೆ ಸೇರ್ತತೆ, ಏನಾನ ಗೊತ್ತಿದೆಯಾ ಅವ್ರಿಗೆ? ಅಂದರೆ ದೇಶ ವಿರೋಧಿ ಹೇಳಿಕೆ.
ಅಂದರೆ ನದಿ ತಡಿಯೋಕ್ಕಾಗಲ್ಲ ಅದನ್ನು. ಅದಕ್ಕೆ ಕೇಂದ್ರದಲ್ಲಿ ನೀರಾವರಿ ತಜ್ಞರಿದ್ದಾರೆ, ಸಚಿವರಿದ್ದಾರೆ, ಅವ್ರು ಯೋಚನೆ ಮಾಡಿ ಮಾಡ್ಬೇಕು ಅದನ್ನು. ಈ ಥರ ಅಂದರೆ ಪಾಕಿಸ್ತಾನಕ್ಕೆ ಒಂಥರ ಇಂಡೈರೆಕ್ಟ್ ಸಪೋರ್ಟ್ ಅಂತಾರಲ್ಲ, ಇವರೆಲ್ಲ ಆ ಥರದ ಇಂಡೈರೆಕ್ಟ್ ಸಪೋರ್ಟರ್ಸ್ ಇವರೆಲ್ಲನೂ ಕೂಡ. ಈ ಕರೀಂ ಖಾನೋ ಏನಾರು
ರಹೀಮ್ ರಹೀಮ್ ಖಾನ್.
ರಹೀಂ ಖಾನ, ಆ ಕರೀಂ ಖಾನೋ ರಹೀಂ ಖಾನೋ ನನ್ಗೆ ಗೊತ್ತಿಲ್ಲ ಅವ ಯಾರು ಅಂತ. ಹೋಗಿ ಆ OIC ಯಾರಿದ್ದಾರಲ್ಲ, ಆ OIC chief Asaduddin OIC, ಅವ ಏನು ಹೇಳಿದ್ದಾನೆ? ಪಾಕಿಸ್ತಾನದ ಮೇಲೆ ಯುದ್ಧ ಮಾಡ್ರಿ ಅಂತ ಹೇಳಿದ್ದಾರೆ. ಯಾವ ಹಳೆಯ ಯಾವುದೋ ಪರಮಾಣು ಬಾಂಬ್ ಇಟ್ಕೊಂಡಿದ್ದೀನಿ ಅಂತ ಹಳೆಯ ಯಾವ ಇಟ್ಕೊಂಡಿದ್ದೀರಾ? ಯಾವ ಕಾಲದಲ್ಲಿದ್ದೀರಾ ನೀವು? ಪಾಕಿಸ್ತಾನ, ಇಂಡಿಯಾ ಯಾವ ಕಾಲದಲ್ಲಿದೆ ಅಂತ ಹೇಳಿ ಸವಾಲು ಹಾಕಿದ್ದಾರೆ. ಇವ್ರ ಯೋಗ್ಯತೆಗೆ, ಕಾಂಗ್ರೆಸ್ ಅವ್ರ ಯೋಗ್ಯತೆ ಆ ಥರ ಸವಾಲು ಹಾಕುವಂಥ ಒಂದು ವರ್ಡ್ ಬಂದಿದೆಯಾ? ಪಕ್ಕದ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಪಾಕಿಸ್ತಾನ ಮೇಲೆ ಯುದ್ಧ ಅಲ್ಲ, ಆ POKನೇ ವಾಪಸ್ ತಗೊಂಬಿಡಿ ಅಂತ ಹೇಳಿದ್ದಾರೆ. ಅದು ದೇಶಭಕ್ತಿ ಅಂತ ಹೇಳಿದ್ರೆ ಹೋಗಿ ಅವನ ಹತ್ರ ಒಂದು ವಾರ ಪಾಠ ಹೇಳ್ಕೊಂಬರ್ಲಿ ಕಾಂಗ್ರೆಸ್ಸು, ಕರ್ನಾಟಕ ಕಾಂಗ್ರೆಸ್ಸು ಹೋಗಿ ಪಾಠ ಕೇಳ್ಕೊಂಬರ್ಲಿ ಅವ್ರ ಹತ್ರ ಹೋಗಿ ಪಾಠ ಹೇಳ್ಕೊಂಡು, ಮಾನ ಮರ್ಯಾದೆ ಇದ್ದರೆ ಇವ್ರು ಕಾಂಗ್ರೆಸ್ ಅವ್ರಿಗೆ ಹೋಗಿ ಅವ್ರ ಹತ್ರ ಪಾಠ ಕೇಳ್ಕೊಂಬನ್ನಿ. ಇದೆಲ್ಲ ಬೇಡ. ಆಗಿರದ ಘಟನೆ ಕಾಶ್ಮೀರ. ಇವತ್ತು ಕಾಶ್ಮೀರದಲ್ಲಿ ಫರೂಕ್ ಅಬ್ದುಲ್ಲಾ ಅವ್ರ ಮಗ ಒಮರ್ ಅಬ್ದುಲ್ಲಾ, ನಾನು ಪ್ರವಾಸಿಗರಿಗೆ ನಾನು ರಕ್ಷಣೆ ಕೊಡೋಕ್ಕೆ ಆಗಿಲ್ಲ ನನ್ನ ಕೈಲಿ, ನನ್ನನ್ನು ಕ್ಷಮಿಸ್ಬಿಡಿ, ನಾನು ರಕ್ಷಣೆ ಕೊಡಬೇಕಾಯಿತು ಅವ್ರಿಗೆಲ್ಲ, ಪೊಲೀಸ್ ಬಂದೋಬಸ್ತ್ ಕೊಡಬೇಕಾಯಿತು, ನಾನು ಕೊಡೋಕ್ಕಾಗಿಲ್ಲ, ಕ್ಷಮಿಸ್ಬಿಡಿ ಅಂತೇಳಿ ಯಾರು ಇವತ್ತು ಹುತಾತ್ಮರಾಗಿದ್ದಾರೆ ಅವರ ಕ್ಷಮಾಪಣೆಯನ್ನು ಕೇಳಿದ್ದಾರೆ, ಟೂರಿಸ್ಟ್ಗಳ ಕ್ಷಮಾಪಣೆಯನ್ನು ಕೇಳಿದ್ದಾರೆ, ಅಸೆಂಬ್ಲಿಯಲ್ಲಿ ಕಣ್ಣೀರು ಹಾಕಿದ್ದಾರೆ. ಆದರೆ ಇಲ್ಲಿನ ಕಾಂಗ್ರೆಸ್ ಅವರು ಮೋದಿ ಏನು ಮಾಡ್ತಾಯಿದ್ರು? ಅಲ್ಲಿ ಒಮರ್ ಅಬ್ದುಲ್ಲಾ ಹೇಳಿದ ನನ್ನ ಫೇಲ್ಯೂರ್ ಇದು, ನಾನು ಪೊಲೀಸರನ್ನ ಕೊಡಬೇಕಾಗಿತ್ತು, ಅಲ್ಲಿ ಪೊಲೀಸರನ್ನ ಡೆಪ್ಯೂಟ್ ಮಾಡಬೇಕಾಗಿತ್ತು, ತಪ್ಪಾಗಿದೆ ಅಂತ ಹೇಳ್ತಾ ಇದ್ದಾನೆ. ಸ್ಥಳೀಯವಾಗಿರುವಂಥ ಆಡಳಿತ ಅದು.